ನಮ್ಮ ಮೇಲೆ ತರ್ಬೇಕು ನೀವು, ಯಾರೋ ಮೇಲಲ್ಲ.
ನೀವು ಹಂಗೆ ನಮ್ಮ ಮೇಲೆ ಬರ್ಬೇಕು,
ಹಾ, ನಮ್ಮ ಮೇಲೆ ತರ್ಬೇಕು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ನೀವು ಹಂಗೆ ನಮ್ಮ ಮೇಲೆ
ಆ ಡಿ
ಇರಿ, ಒಂದ್ ನಿಮಿಷ.
ಬರ್ಬೇಕು.
ಗ್ರೂಪೇ ವಾಶ್ ಔಟ್ ಆಗೈತಲ್ಲಿ.
ಅಲ್ಲ, ಒಂದ್ ನಿಮಿಷ ಸರ್,
ಡಿ ಗ್ರೂಪ್ ಮಾಡ್ಕೊಟ್ಟಿರೋ ಪೇಪರ್ ಎಲ್ಲ
ಏ ಅಪ್ಪ, ಈಗ
ಸರ್ ಯಾರು
ಐತ್ ನಿಮ್ಗೆ.
ಕಾನೂನಿಗಿನ ದೊಡ್ಡವ್ರು ಯಾಕೆ ಮಾತಾಡ್ತಾ ಇದೀಯ ಮಂಜಣ್ಣ?
ಮತ್ತೆ
ಒಂದು ಕರೆ ಬರುತ್ತೆ, ನನ್ನ ಆಫೀಸ್ನ ಯಾರೋ ಧ್ವಂಸ ಮಾಡ್ತಾ ಇದಾರಂತ. ನಾನು ಸೀದಾ ನನ್ನ ಆಫೀಸ್ ಹತ್ರ ಹೋಗ್ತೀನಿ, ವಿಶ್ವೇಶ್ವರ ಲೇಔಟಲ್ಲಿ. ಅಲ್ಲಿ ನೋಡಿದಾಗ ಜೆ ಸಿ ಬಿಯಿಂದ ಆಫೀಸ್ನೆಲ್ಲ ಉಳಿಸಿರ್ತಾರೆ. ಆಮೇಲೆ ನನ್ನ ಆಫೀಸ್ ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಪಟ್ಟಿರ್ತಾರೆ ಪಟ್ಟಿರ್ತಾರೆ. ಆಮೇಲೆ ನಾನು ಕೆಲವೊಂದು ದಾಖಲೆಗಳನ್ನ ತಗೊಂಡು ನಾನು ಆಚೆ ಬರ್ಬೇಕಾದ್ರೆ ಮಂಜು ಅನ್ನೋರು ದಾಖಲೆಗಳನ್ನ ಕಿತ್ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಮಂಜು ಹಾಗೂ ಸ- ಅವ್ರ ಸಹಚರರು ಪುನೀತು, ಚಂದ್ರು ಮತ್ತಿತರರು. ಆಮೇಲೆ ನನ್ನ ಮೇಲೆ ಹಲ್ಲೆ ಮಾಡಕ್ ಬರ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ ಬರ್ತಾರೆ. ಪೊಲೀಸರು ಬಂದ್ಬಿಟ್ಟು ಆ, ಅದನ್ನ ಸಮಾಧಾನ ಪಡಿಸ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಅಲ್ಲಿ ಎಷ್ಟು ಜನ ಇದ್ರು ಸರ್ ನಿನ್ನೆ ನಿಮ್ಮವರು?
ಅಲ್ಲಿ ಸುಮಾರು ಒಂದು ನಮ್ಮವರು, ನಾನು ಮತ್ತೆ ಇದು ಸೈಟ್ನ ಮಾಲೀಕರಿದ್ರು.
ಅಲ್ಲ, ಅಲ್ಲಿ ಅಲ್ಲಿ ಇದ್ದಂತ ಕೆಲಸ ಕೂಲಿ ಕಾರ್ಮಿಕರ ಮೇಲೂ ಹಲ್ಲೆ ಆಯ್ತು ಅಂತ ಕೇಳಿ.
ಆ ಕೂ- ಕೂಲಿ ಕಾರ್ಮಿಕ ಕಾರ್ಮಿಕರ ಮೇಲೆ ಹಲ್ಲೆ ಆಗಿ ಅವ್ರದ್ದೆಲ್ಲ ನಾಲ್ಕು ಫೋನ್ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ. ಆಮೇಲೆ ಅವ್ರು ಬೆದರಿಕೆ ಹಾಕಿ ಅವ್ರ ಅವ್ರನ್ನ ಅಲ್ಲಿಂದ ಕಳ್ಸಿದ್ದಾರೆ.
ನೀನ್ ಆಫೀಸ್ ಬಾಯ್, ಆಫೀಸ್ ಬಾಯ್, ನಿಮ್ಮ ಆಫೀಸ್ ಬಾಯ್.
ಅದ್ರಲ್ಲಿ ನಮ್ಮ ಒಬ್ಬ ಆಫೀಸ್ ಬಾಯ್ ಇದ್ದ, ಅವ್ನು ಎಲ್ಲೋಗಿದ್ದಾನೆ ಅಂತ ಗೊತ್ತಿಲ್ಲ.
ಏನ್ ವಿಚಾರಕ್ಕೆ
ಅದೇ ಮಂಜು ಅನ್ನೋರೇನೋ ಇದು ಟ್ರೆಸ್ಪಾಸ್ ಮಾಡಿದ್ದಾರೆ ಪ್ರಾಪರ್ಟಿನ. ಅವರು ಅವರು ತಂದೆಯವರು ಅವರೆಲ್ಲ ಸೇರಿ ಮಾರಿದ್ರು. ನನಗೇನೋ ಆರ್ಡರ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಆರ್ಡರ್ ಆರ್ಡರ್ ಅಂತ ನಮ್ಗೆಲ್ಲೂ ತೋರಿಸಿಲ್ಲ.
ಸ್ಟೇ ಇದೆ, ಸ್ಟೇ ಇದೆ.
ಆಮೇಲೆ ಆ ಇದು ಆ ಜಾಗದ ಮೇಲೆ ಸ್ಟೇ ಇದೆ, ಇಂಟ್ರಿ ಆರ್ಡರ್ ಸಿಕ್ಕಿದೆ. ಇಂಟ್ರಿ ಆರ್ಡರ್ ಸಿಕ್ಕಿದ್ರೆ ಸಿಕ್ಕಿದ್ರು ಕೂಡ ಅದಕ್ಕೆ ಯಾವ್ದು ಬೆಲೆ ಕೊಡ್ದಲೆ.
ಕೋರ್ಟ್ ಆರ್ಡರ್ ಕೂಡ ಬಂದಲ್ಲಿ ಹಲ್ಲೆ ಮಾಡ್ತಿದ್ದಾರೆ. ಕಂಪ್ಲೇಂಟ್ ಮಾಡಿದ್ದಾರೆ ಈಗ ನೀವು?
ಫ್ರೈಡೆ
ಕಂಪ್ಲೇಂಟ್ ಇವತ್ತು ಬೆಳಗ್ಗೆ ಕಂಪ್ಲೇಂಟ್ ಮಾಡಿದ್ದೀವಿ, ಎಫ್ I R ಆಗಿದೆ.
ಎರಡು ದಿವಸ ಎರಡು ದಿವಸ ಎಫ್ I R court ರಜೆ ಇತ್ತು ಅಂತ.
ಆಮೇಲೆ ಎರಡು ದಿನ ಇದು ಕೋರ್ಟ್ ರಜಾ ಇದ್ದಿದ್ರಿಂದ ಅವರು ಇನ್ ಮುಂದೆ ನಾವೇನು ಮಾಡಕ್ಕಾಗೋದಿಲ್ಲ ಅಂತ ಉದ್ದೇಶ ದುರುದ್ದೇಶದಿಂದ ಆ, ಇದನ್ನ ಆ, ಏನು ನಮ್ಮ ಪೊಸಿಷನ್ ಬರಕ್ಕೆ ನನ್ನ ಆಫೀಸ್ ಮೇಲೆ ಆಫೀಸ್ ಇದು ಮಾಡಕ್ ಪ್ರಯತ್ನ ಪಟ್ಟಿದ್ದಾರೆ.
ನಾನು C C T V footage, ನನ್ನ ಆಫೀಸ್ ಏನು footage, C C T V footage,
ಆ ಸಿ ಸಿ ಟಿ ಫುಟೇಜ್ ಅದೆಲ್ಲ ಮೀಟರ್ ಆಫೀಸ್ ಮೀಟರ್ ಎಲ್ಲ ಕಿತ್ಬಿಟ್ಟು ಸಿ ಸಿ ಟಿವಿ ಎಲ್ಲ ನಾಶ ಮಾಡಿದ್ದಾರೆ.
meter, ನನ್ನ ಆಫೀಸ್ ಎಲ್ಲ ಹೊಡೆದು
ಅದ್ರ ಬಗ್ಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಈಗಾಗಲೇ ಎಫ್ I R ಆಗಿದೆ.
ಈಗಾಗಲೇ ಎಫ್ I R ಆಗಿದೆ.
ಡಿ ಗ್ರೂಪೇ ವಾಶ್ ಔಟ್
ಅಯ್ಯ ಸರ್, ಇವರು
ನಿಮಿಷ ಇರಿ, ಇರಿ ಬ್ರದರ್.
ಆದ್ಮೇಲೆ ಆ ಮಾಡ್ಕೊಟ್ಟಿರೋ ಪೇಪರ್ ಎಲ್ಲ ಉಳಿತೈತೆ.
ಅಲ್ಲ, ಈಗ ಯಾಕೆ ಮಾತಾಡ್ತಾ ಇದ್ರಿ ಮಂಜಣ್ಣ, ಯಾಕೆ ಮಾತಾಡ್ತಾ ಇದ್ರಿ
ನನ್ಗೂ ಕಾನೂನು ಗೊತ್ತಪ್ಪ.
ಸರ್
ಬ್ರದರ್? ಈಗ ಒಂದ್
ನೀನ್
ಮಂಜಣ್ಣವ್ರೆ, ಒಂದ್ ನಿಮಿಷ
ಕೆಲ್ಸ
ಲಾಯರೇ ಇರ್ಬೋದು, ಏನೇ
ತಡೀರಿ. ಹೌದು,
ಸಾಹೇಬ್ರೆ, ಸಾಹೇಬ್ರೆ, ಒಂದ್ ಕೆಲ್ಸ
ಇರ್ಬೋದು, ನೀನ್
ನಿಮ್ ಲಾರಿಯೋ ಕೇಳಿ ಸರ್,
ನಾನು ಹೇಳೋದ್ ಕೇಳಿ.
ಲಾಯರ್ ಬೋರ್ಡ್
ನಿಮ್ ಲಾರಿಯೋ ಕೇಳಿ.
ನಾಳೆ
ಹಾಕೊಂಡಿದ್ದಲ್ಲ ಇಲ್ಲಿ ಬಂದು ಯಾರೋ ಎದ್ರುಕೊಂಡು ಹೊರಟೈತಾರೆ ಅಂತ.
ಹೌದು. ಅಯ್ಯ, ನಾ ನಾವೇ ನಿಮ್ಗೇನ್ ಎದ್ರಕೊಂಡು
ಆ ಹಾ ಹಾ ಹಾ,
ಈಗ ನೀವು ನಡೀರಿ,
ಹೋಗ್ಬೇಕಾಗಿಲ್ಲ, ನಾವೇ ನಿಮ್ಗೇನ್ ಎದ್ರಕೊಂಡು ಹೋಗ್ಬೇಕಾಗಿಲ್ಲ.
ಏನಿತ್ಯಪ್ಪ ಅಲ್ಲ ಅಲ್ಲೋ
ಈಗ ನಡೀರಿ, ನಡೀರಿ, ಈಗ
ಅರ್ಥ ಆಯ್ತಾ? ಅಲ್ಲಲ್ಲ,
ರಂಗನಾಥ್ ಇಲ್ಲಿ
ನಡೀರಿ,
ಹೋಗ್ಬೇಕಾಗಿಲ್ಲ.
ರಂಗನಾಥ್ ನಮ್ಮ ಮಾವ,
ನಡಿ ಒಬ್ರು.
ಯಾರು?
ಎ ಪಿ ರಂಗನಾಥ್.
ಓ, ಎ ಪಿ ರಂಗನಾಥ್ಗೆ ಕೇಳು, ಎ ಪಿ ರಂಗನಾಥ್ಗೆ ಉಮಾಶಂಕರ್ ಅಂತ ಏನಂತ ಕೇಳು, ಎ ಪಿ ರಂಗನಾಥ್ಗೆ ಕೇಳು ಉಮಾಶಂಕರ್ ಏನು ಅಂತ, ಏನಂತ ಎ ಪಿ ರಂಗನಾಥ್ಗೆ ಕೇಳು,
ಮಾತಾಡ್ಬೇಡ ಅಡ್ವೊಕೇಟ್ ಸಾಹೇಬ್ರೆ.
ಬಿಡಿ ಬಿಡಿ, ನೀವು ಬಿಡಿ, ದೊಡ್ಡ ಮನ್ಸಾಗಿ ರಂಗನಾಥ ಮರ್ಯಾದೆ ಕೊಡ್ಸಿದ್ದೆ.
ಏನಂತ ಎ ಪಿ ರಂಗನಾಥ್ಗೆ ಕೇಳು, ಅರ್ಥ ಆಯ್ತಾ? ಎ ಪಿ ರಂಗನಾಥ್ಗೆ ಕೇಳು. ಅಯ್ಯ,